ಸಂದರ್ಭ ಅವನಾಗಿದ್ದ ಚಿಪ್ಪಂತೆ.
ನಾನು ಉತ್ತರ ಕೊಡ್ತೇನೆ ಈಗ.
ಕೊಡಿ ಬೇಗ.
ನಾನು ಕೂರ್ಮನಾಗಿದ್ದಾಗ ಇವನಾಗಿದ್ದ ನನ್ನ ಚಿಪ್ಪು, ಅದಲ್ಲ ಅಂತ ಹೇಳಿದ ಶುದ್ಧ ತಪ್ಪು.
ಆ
ಇನ್ನಾದ್ರೂ ಅವನ ವಾದವನ್ನು ಒಪ್ಪು. ಮನ್ನಣೆ ದಾಹ ಮನಸ್ಸಿನ ಕಪ್ಪು, ದೇಹಕ್ಕೆ ಮುಪ್ಪು, ನೀ ಬರೀ ಬೆಪ್ಪು.
ಇದನ್ನ ಈಗಲಾದ್ರೂ ಒಪ್ಪು, ಅಲ್ದಿದ್ರೆ ನೀ ಆಗ್ತಿ ದೊಡ್ಡ ಬೆಪ್ಪು.
ನೀವು ಇಲ್ಲಿದ್ರೆ ಅದೇ ತಪ್ಪು.
ಹುಡುಗ ಜೋರಿದ್ದಾನೆ.
ಹೋಗಿ ನೀವು ಈಗ.
ಅಮ್ಮ, ನಿನ್ ಗಂಡನ ಚಿಪ್ಪು ಹೋಯ್ತು.
ಚಿಪ್ಪು ಹೋಗ್ಲಿ. ಆಮೇಲೆ ನನ್ನವರು ತಾಳಿದ್ದು ವರಾಹ ರೂಪಂ.
ಆ ಸಂತೋಷ ಬೇಕು.
ಹೌದು, ವರಾಹ.
ಇದು ಭಾಗ ಒಂದ ಎರಡ? ಒಂದೇ ಅಲ್ಲ?
ಒಂದೇ ಒಂದು ಶ್ವೇತ ವರಾಹ. ಹಿರಣ್ಯಾಕ್ಷ ಕೊಲ್ಲೋದಕ್ಕೆ ಬೇಕಾಗಿ ವರಾಹ ರೂಪ.
ಗಾಳಿ ಬರ್ತಾ.
ಆಗ ನೀನೆಲ್ಲಿದ್ದೆ?
ಓ, ಆಗ ಇದಿಲ್ಲ, ರೆಕ್ಕೆ ಇಲ್ಲ.
ರೆಕ್ಕೆಯೂ ಇಲ್ಲ, ನನ್ನ ಚಿಪ್ಪು ಇಲ್ಲ. ನೋಡೋಣ, ಉತ್ತರ ಕೊಡ್ಲಿ ನೋಡೋಣ. ಆಹಾ.
ಇಡೀ ಭೂಮಿಯನ್ನು ತನ್ನ ಬಗಲಲ್ಲಿ ಸಿಕ್ಕಿಸಿಕೊಂಡು ಪಾತಾಳಕ್ಕಾಗಿ ಹೋದ.
ಆ
ಏನು ಮಾಡಲಿ ಎನ್ನುವ ಹಾಗೆ ಕಂಗಾಲಾಗಿರುವ ಸಂದರ್ಭ ಬಿಳಿ ಹಂದಿ.
ಹ್ಮ್ ಶ್ವೇತ ಹಂದಿ ತಾತ್ಸಾರ ಮಾಡುದು ಬೇಡ ಕಣೆ.
ಯಾರು ಯಾವ ತಾಸ?
ವರಾಹ ಸ್ವಾಮಿ ಅಂತ ಹೇಳ.
ಸರಿಯಪ್ಪ, ಬಿಳಿ ಹಂದಿ ಸುಳ್ಳ
ಆ ಆ ಆ ಶ್ವೇತ ವರಾಹ.
ಹೋದದ್ದು.
ಆ ಆ
ಹೋಗಿ ತನ್ನ ಕೋರೆ ದಾಡೆಯಿಂದಲಾಗಿ ಅವನನ್ನ ಕೊಂದು.
ಆ ಹೌದು, ದಾಡೆಯಿಂದ.
ಅಲ್ಲ, ನಾನಾಗಿದ್ದೆ ಆಗ ನಿಮ್ಮವರ
ಆದಡೆ
ಆ ದಡೆ ಅಲ್ಲ, ಈ ದಾಡೆ.
ಆ ದಾಡೆ ನೀನಾಗಿದ್ದೆ.
ನಾ ಆಗಿದ್ದೆ ದಾಡೆ, ಕೋರೆ ದಾಡೆ.
ಹಾ, ಗೊತ್ತಾಯ್ತು. ನೋಡಿದ ನಿಮ್ಮಿಬ್ಬರ ದೆಸೆಯಿಂದ ನಾನು ಸ್ವಲ್ಪ ಸ್ವಲ್ಪ ತಯಾರಾಗ್ತಾ ಇದ್ದೇನೆ. ಮೊದಲು ಎಲ್ಲಿಗೆ ಮುಂದೆ ಬರ್ಬೇಕಂತ ಗೊತ್ತಿರಲಿಲ್ಲ.
ಸ್ವಲ್ಪ ಹೆಚ್ಚಾಗಿ ತಯಾರಾದದ್ದು
ಅಲ್ಲ, ನಿನಗೆ ಹೆಚ್ಚ ಅಂತ ಅನಿಸಿದ್ರೆ ನನಗೆ ಗೊತ್ತು, ನಾನು ಬಹಳ ಕಡಿಮೆ ತಯಾರಾಗಿದ್ದೇನೆ ಅಂತ ನನಗೆ ಗೊತ್ತುಂಟು.
ಉತ್ತರ ಕೊಡಿ.
ಹಾ, ಎಂಥದ್ದು?
ಅವ ದಾಡೆ ಆಗಿದ್ದಂತೆ ವರಾಹ ರೂಪವನ್ನು ತಾಳುವಂತ.
ಹೌದಾ? ನಾನು ವರಹನಾಗಿದ್ದಾಗ ಇವನಾಗಿದ್ದ ನನ್ನ ಕೋರದಾಡೆ, ತೊಲಗಿತು ದೈತ್ಯ ಹಿರಣ್ಯಾಕ್ಷನ ಪೀಡೆ, ಕತ್ತೆಗೂ ಕಾಲುಂಟು ನೋಡೆ,
ಆ ಆ
ಅಭಿನಯ ಸ್ವಲ್ಪ ಆ ಕಡೆಗಿಡಿ.
ನಾನಿವನನ್ನು ಬಿಡೆ, ನಿನಗೇನು ಬಂತು ಕೇಡೆ, ಆದಷ್ಟು ಬೇಗ ಆ ಕಡೆ ಓಡೆ.
ಮತ್ತೆ ಹೇಳುದು ಬೇಡ, ಎಲ್ಲ ಒಳ್ಳೇದುಂಟು.
ನಿಮ್ಮ ಪಕ್ಷ.
ಆ ಕತ್ತೆ ಕಾಲುಂಟು ನೋಡೋದೊಂದು ಬೇಡಿ.
ಓ, ಅದು ನಿನ್ನ ಕಡೆ ತೋರಿಸಂತಲ್ವಾ?
ಅಲ್ಲ, ನಾನು ನಿಮ್ಮೊಟ್ಟಿಗೆ ಇದ್ದೇನೆ, ಎಲ್ಲೂ ಹೆಚ್ಚು ಕಡಿಮೆ ಆಗುದಿಲ್ಲ.
ಹಾಗಲ್ವೇ ಅಲ್ಲ. ಈಗ ಆ ವೇದಿಕೆಯಲ್ಲಿ ನಟನೊಬ್ಬ ಅಭಿನಯಿಸುವಾಗ ಆ ಕಡೆ ಈ ಕಡೆ ಎಲ್ಲ ಎರಡು ಕಡೆ ಜನ ಇರುವುದಿಲ್ವಾ?
ಹೌದು ಹೌದು ಹೌದು.
ಆಗ ಒಂದು ಅಭಿನಯ ಆ ಕಡೆಗೆ, ಇನ್ನೊಂದು ಅಭಿನಯ ಈ ಕಡೆಗೆ ಆದರೆ ಜನರಿಗೆ ಸ್ಪಷ್ಟ ಅರ್ಥ ಆಗ್ತದಲ್ಲ.
ಓ ಹಾಗೆ, ಇದು ಇದು
ಹಾಗೆ ಕತ್ತೆ ಎನ್ನುವಾಗ ನಿನ್ನ ಕಡೆ ತೋರಿಸದೆ ಬಿಟ್ಟರೆ ಮತ್ತೆ ನಾಗೆಲ್ಲ ಹೇಳಲಿಕ್ಕೆ ಉಂಟೆ ನಾನು
ಹಾಗೆ ಹಾಗೆ ಅದೇ ಹಾಗೆ ಹೇಳಲಿಕ್ಕಿಲ್ಲ, ಅಭಿನಯದಲ್ಲಿ ಅಷ್ಟೇ ತೋರಿಸ್ತದೆ.
ಹೇಳಲಿಕ್ಕಿಲ್ಲ.
ಯಜಮಾನ್ರೆ,
ಇದು ಉಂಟಲ್ಲ ಮತ್ತೆ.
ಎಂತ ಹೋಯ್ತಲ್ಲ ಎಲ್ಲ, ಎಂತದಿಲ್ಲ ಅಲ್ಲ ಈಗ.
ಮೂರು ಹೋಗ್ಲಿಯಾ?
ಹೌದು,
ಹೋಗ್ಲಿ ಮೂರು.
ಮೂರು ಹೋದ್ರೆ ಎಂತ?
ಎಷ್ಟಾದ್ರೂ ತೊಂದರೆ ಇಲ್ಲ, ನಾವು ಸುಧಾರಿಸ್ತೇವೆ.
ಮತ್ತೆ
ಇನ್ನೂ ಇದೆ ನಮ್ಮಲ್ಲಿ.
ಈ ಸಲ ಅನುಮಾನವೇ ಇಲ್ಲ.
ಇದ್ದವನಿಗೆ ಕಳೆದುಕೊಂಡರೆ ಹಂಗೆ ಅಲ್ವಾ?
ನಾಲ್ಕನೇ ಪ್ರಶ್ನೆ. ಹಾ
ಹಾ ಹಾ
ಹಾ ಹಾ ಹಿರಣ್ಯಕಶ್ಯಪ ಅಹಂಕಾರ ಇತ್ತು, ವಧಿಸುವವರು ಯಾರೂ ಇಲ್ಲ ಎನ್ನುವ ಹಾಗೆ ಅವನ ವರವೇ ಹಾಗೆ ಇತ್ತು.
ಹಾ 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 ಮೇಲೂ ಅಲ್ಲ, ಕೆಳಗೂ ಅಲ್ಲ, ಒಳಗೂ ಅಲ್ಲ, ಹೊರಗೂ ಅಲ್ಲ, ರಾತ್ರಿಯೂ ಅಲ್ಲ, ಹಗಲು ಅಲ್ಲ, ಮನುಷ್ಯನಲ್ಲ, ಪ್ರಾಣಿಯೂ ಅಲ್ಲ, ಆಯುಧವೂ ಅಲ್ಲ, ನಿರಾಯುಧವೂ ಅಲ್ಲ, ಇಂಥ ವರ.
ಎಲ್ಲರೂ ಭಾವಿಸಿದ್ರು ಇವನನ್ನು ಕೊಲ್ಲುವವರು ಯಾರಿದ್ದಾರಪ್ಪ ಅಂತ. ಆಗ ನನ್ನ ಸ್ವಾಮಿ ನರಹರಿ ರೂಪ ಉಗ್ರ ನರಸಿಂಹ, ಉಗ್ರ ನರಸಿಂಹ, ಉಗುರಲ್ಲ ಉಗ್ರ ನರಸಿಂಹ, ಉಗ್ರ ಅವತಾರ.
ಉಗುರು ನರಸಿಂಹ,
ಆಗ ವರಹ ರೂಪಂ ನರಹರಿ ರೂಪಂ.
ಈಗ ಉಗುರು ನರಸಿಂಹ, ನರಹರಿ.
ನರಹರಿ ರೂಪ, ಹೌದು ಹೌದು. ಆ ದಾನವನನ್ನು
ಎಂತ?
ಸೀಳಿ ಸೀಳಿ ಕೊಂದದ್ದು.
ಆಗ
ನೀನೆಲ್ಲಿದ್ದೆ?
ನಾನು ಚಿಪ್ಪಿರ್ಲಿಲ್ಲ.
ರೆಕ್ಕೆ ಇರಲಿಲ್ಲ, ದಾಡಿ ಇರಲಿಲ್ಲ, ಮತ್ತೆ
ಹಾಗಾಗಿದ್ದೆ ನಾ ನಿಮ್ಮವರ.
ನನಗೆ ಅರ್ಥ ಇಲ್ಲ.
ನನಗೆ ಅರ್ಥ ಇದೆಂತದ್ದು ಹೀಗೆ
ಅವನ ಅಭಿನಯ ಎಲ್ಲ ಸ್ಪಷ್ಟವಾಗಿ ಅರ್ಥ ಆಗುದಿದ್ರೆ ನನಗೆ ಹೆಚ್ಚು ಅದು.
ಏನಂತೆ?
ನಾನು ನಾರಸಿಂಹನಾಗಿದ್ದಾಗ ಇವನಾಗಿದ್ದ ನನ್ನ ನಖ
ಆ
ಹಾ ಇದು
ಕಳೆಯಿತು ಲೋಕದ ದುಃಖ. ನಿಜವಾಗಿಯೂ ಈತ ನನ್ನ ಪರಮ ಸಖ. ಇವತ್ತು ಅವನು ಹೇಳಿದಕ್ಕೆಲ್ಲ ಹೂ ಹಾಕುವುದೇ ಪರಮ ಸುಖ. ಈಗ ನೋಡವಳ ಮುಖ
ಕಪ್ಪಾಯ್ತು ಯಾಕೆ ಒಳ ಮುಖ?
ಅಲ್ಲ,
ಆಯ್ತು
ಸಾಕು, ದಯಮಾಡಿ ಸ್ತೋತ್ರ.
ಬಿಡಬೇಡ ಬಿಡಬೇಡ.
ಹಾಗಲಿಯೋ ಬಿಡೋಣ.
ಬಿಡುವ.
ಕೊನೆಯ ಪ್ರಶ್ನೆ,
ಇದು ಕೊನೆ ಮತ್ತೆ ಅಂತ ಇಲ್ಲ ಮಾರ.
ಕೊನೆಯ ಪ್ರಶ್ನೆ, ಇದಕ್ಕೆ ಉತ್ತರವನ್ನು ಕೊಟ್ಟು ನೋಡೋಣ.
ಹಾ ನೋಡುವ.
ಆಮೇಲೆ ನನ್ನವರು ಮದಾಂಧ ಬಲಿ ಆತನು ರಸಾತಳಕ್ಕೆ ತಳ್ಳುವುದಕ್ಕೆ ಬೇಕಾಗಿ ಒಂದು ವಾಮನ ಅವತಾರ.
ಹಾ ಇದು ಕಷ್ಟ. ಹಾ ಹಾ ಹ್ಮ್
ಇಲ್ಲಿ ಬಾರಿ.
ಅಲ್ಲಿ ಅಲ್ಲಿ ಹೇಳು, ಅಲ್ಲಿ ಹೇಳು, ತೊಂದರೆ ಅಲ್ಲಿ
ಆಹಾ, ನೀವು ಸುಮ್ಮನಿರ್ಬೇಕು. ಕೆಲವೊಮ್ಮೆ ಸಾಕ್ಷಿ ಕೊಡಬೇಕಾಗ್ತದೆ ನ್ಯಾಯಾಧೀಶರಿಗೆ.
ಕಡಿಮೆ ಮಾಡಬೇಡ ನನ್ನನ್ನು.
ಮತ್ತೆ ಈ ಪಾದ ಪುಣ್ಯ ಪಾದ, ಆಹಾ ಆಹಾ, ಆ ಪಾದದಿಂದ ಆ ಬಲಿಯನ್ನು ರಸಾತಳಕ್ಕೆ ಒತ್ತಿದ್ರು, ತಳ್ಳಿದ್ರು ನನ್ನವರು.
ನಿಮ್ಮವರು
ಒಟ್ಟು ವಾಮನ ರೂಪವನ್ನು ತಾಳಿದೆ.
ತ್ರಿವಿಕ್ರಮನಾಗಿ ಬೆಳೆದು ನಿಂತ
ಆಗ ನೀನೆಲ್ಲಿದ್ಯೋ?
ಆ ಬಲಿಯನ್ನ ಪಾತಾಳ ಕಟ್ಟುವಾಗ ನಾನಾಗಿದ್ದೆ ನಿಮ್ಮವರ.
ಆ ಸ್ವಲ್ಪ ನಿಲ್ಲು.
ಲಕ್ಷ್ಮಿ,
ನಾನು ನಿಮ್ಮನ್ನೆಲ್ಲ ಹುಡುಕುದು.
ನನಗೆ ಹೇಳಿ, ನಾನು ತಯಾರಾಗ್ತಾ ಇದ್ದೇನೆ ಅಂತ ಹೇಳಿಲ್ವಾ? ಎಲ್ಲಿ ಬರ್ಬೇಕಂತ ಸರಿಯಾಗಿ ಗೊತ್ತಾಗಿತ್ತು ನನಗೆ.
ಅಂದ್ರೆ ಯಾರು ಬಂದ್ರು ಸಿಗಬಾರ್ದಷ್ಟು ತಯಾರಾಗ್ಬಿಟ್ರಿ ಈಗ.
ಇದು ನನ್ನ ಇದು ಅವತಾರದಲ್ಲಿ
ಕೇಳಿದ್ರಾ?
ಕೊನೆಯದಾಗಿ
ಕೊನೆಯದಂದ್ರೆ ಸದ್ಯಕ್ಕೆ
ಅಲ್ಲ,
ವಾಮನ ಅವತಾರ.
ವಾಮನ ಅವತಾರ ಅಲ್ವಾ?
ಆ ಆ ಆ
ನಾನು ವಾಮನನಾಗಿದ್ದಾಗ ಇವನಾಗಿದ್ದ ನನ್ನ ಪಾದ, ಬಲಿಯು ಪಾತಾಳಕ್ಕೆ ಹೋದ, ಆಯ್ತು ಪ್ರಪಂಚಕ್ಕೆ ಮೋದ, ಬಿಡು ಮನಸ್ಸಿನ ಖೇದ, ಇನ್ನೂ ಉಂಟ ನಿನ್ನ ವಾದ.
ಆ ಆ ಹಾಗಿದ್ರೆ ಎಲ್ಲವೂ ಅವನೇಯ.
ಎಲ್ಲವೂ ಅವನೇ.
ಮತ್ತು ಪ್ರಶ್ನೆ ಕೇಳಬೇಕು ಅಂತಾದ್ರೆ ಇನ್ನಾರು ನಾಲ್ಕಾರು ಪುಸ್ತಕ ಓದ.
ಇನ್ನೆಲ್ಲ ಓದಿ ಯಾಕೆ ಸುಮ್ಮನೆ ಹಾಳು ಮಾಡುದ?
ಅಲ್ಲ.
ಸಹಜವಾಗುದೀವಾಣಿ ಓ ಸಹಜಬಹುದು ಸಹಜಬಹುದು ಸಹಜಬಹುದೀವಾಣಿ ನಿನ್ನಂತಹ ಪರಾಕ್ರಮಿ ಭುವನ ಮೂರರು ಇಗರೆ, ನಿನ್ನಂತಹ ಪರಾಕ್ರಮಿ ಭುವನ ಮೂರರು ಇಹರೇ. ಈಗರೆ ಸುರ ಅಸುರರೋಳು ಪರಿಕಿಸೆ, ಈಗರೆ ಸುರ ಅಸುರರೋಳು ಪರಿಕಿಸೆ ಬಹುದು ಬಹುಮತ ನಿನಗೆ, ಪರಿಕಿಸೆ ಬಹುದು ಬಹುಮತ ನಿನಗೆ. ಈಗರೆ ಸುರ ಅಸುರರೋಳು ಪರಿಕಿಸೆ ಬಹುದು ಬಹುಮತ ನಿನಗೆ.
ಶಾಬಾಷ್! ಭಪ್ಪರೆ ಮಜರೆ ಪೂತ ಮಜರೆ. ಸುದರ್ಶನ, ಸಂತೋಷ ಆಯ್ತು ನನಗೆ,
ಹಾ ಅಮ್ಮ ಒಂಚೂರು ಕೇಳ್ಕೊಳ್ಳಿ ಇಬ್ರು.
ಬಹಳ ಸಂತೋಷ ಆಯಿತು. ಯಾಕೆಂದ್ರೆ ಅವಳು ಕೇಳಿದಂತಹ ಪ್ರಶ್ನೆಗೆಲ್ಲ ನೀನು ಅರಳು ಹುರಿದ ಹಾಗೆ ಪಟ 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 ಪಟನೆ ಉತ್ತರ ಕೊಡೋದಕ್ಕೆ ಮುಂದಾಗ್ಬಿಟ್ಟೆ.
ಹಾ
ನಾನು ಈ ಸಲ ಅಮ್ಮನವರೇ ಗೆಲ್ತಾರೆ ಅಂತ ಭಾವಿಸಿದ್ದೆ.
ಅಮ್ಮನವ್ರು ಹೇಳ್ತಾ ಇದ್ದೀರಾ?
ಇಲ್ಲ, ಅಮ್ಮ ಸೋತರು, ನಮ್ಮ ಕುಮಾರ ಗೆದ್ದ. ನಿಜವಾಗಿ ನೀ ಕುಮಾರಸ್ವಾಮಿ ಹೌದು ಪುಣ್ಯಾತ್ಮ.
ಹೇಗೆ ಗೆದ್ನ?
ಅದ್ಭುತ. ಏನೊಂದು ಉತ್ತರ ಕೊಡೋದ್ರಲ್ಲಿ ಗೆಲ್ಲುತ್ತೆ ಅಂತ ಆದ್ರೆ ಅದು ಸಾಮಾನ್ಯ.
ಸಾಧ್ಯ ಇಲ್ವೇ ಇಲ್ಲ ಮಗು. ಇದುವರೆಗೆ ಅದೆಷ್ಟೋ ರಕ್ಕಸರನ್ನು ಕೊಂದು ಕಳೆದವ ನಾನು. ಆದರೆ ಆ ರಕ್ಕಸರನ್ನೆಲ್ಲ ಕೊಂದು ಕಳೆಯುವಲ್ಲಿ ನೀನೆಷ್ಟು ಭಾಗಿಯಾಗಿದ್ದಿ ಎನ್ನುವುದನ್ನು ಇವತ್ತು ತೋರಿಸಿಕೊಟ್ಟೆ.
ಅಮ್ಮ ಒಂಚೂರು ಲಕ್ಷ್ಯ ಈ ಕಡೆಗಿರ್ಲಿ.
ಕೇಳ್ತದೆ ನನಗೆ, ಕಿವಿ ಸರಿ ಉಂಟು.
ನನಗೆ ಮೊದಲೇ ಗೊತ್ತಿತ್ತು, ನಾನು ಗೆಲ್ಲಬೇಕಿದ್ರೆ ಅಥವಾ ಇದುವರೆಗೆ ನಾನೇನಾದರೂ ಮಾಡಿದ್ದಿದ್ರೆ ಅದಕ್ಕೆ ಪೂರಕ ಯಾರು, ಪ್ರೇರಕ ಯಾರು ಅಂತ ಕೇಳಿದ್ರೆ ಅದು ನೀನೇ ಹೌದು ಮಗು.
ಮತ್ತೆ ಸಾಧನೆ
ಯಾಕೆಂದ್ರೆ ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ. ಶಿಲೆಯೊಂದು ದೈವತ್ವ ಸಂಪಾದಿಸಬೇಕು ಅಂತ ಆದರೆ ಒಬ್ಬ ಅರ್ಚಕನ ಪ್ರಭಾವ ಬೇಕೋ ಬೇಡವೋ?
ಇಳೀಲಿ ಇಳೀಲಿ, ಕೆಳಗಿಳೀಲಿ, ಕಷ್ಟ ಆಗಬಹುದು ಸ್ವಲ್ಪ.
ನಾನು ಇವತ್ತು ದೇವರಾಗಿ ಏನಾದರೂ ಕಂಗೊಳಿಸಬೇಕಿದ್ರೆ ಅದಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ ಪೂಜಾರಿಯಾದಂತಹ ನೀನೇ ಹೌದು ಎನ್ನುವುದರಲ್ಲಿ ಎರಡು ಮಾತಿಲ್ಲವೇ ಇಲ್ಲ.
ಇಲ್ಲಿ ಯಾರು ಪೂಜಾರಿ?
ಹೌದು, ನನ್ನನ್ನು ದೇವರನ್ನಾಗಿಸುವ ನೀನು, ಅರ್ಚಕ ನೀನಿದ್ದಿ ಅಂತ.
ಹಾಗೆ ಹಾಗೆ ಒಂದು ಸ್ಥಾನಮಾನವನ್ನು ಕೊಡಿಸುವಲ್ಲಿ
ಹೌದೌದೌದೌದೌದು. ಇವ ಅದು ಲಕ್ಷ್ಮಿ, ನಿನಗೆ ಗೊತ್ತಿಲ್ಲ, ಕತ್ತಿ ಇಲ್ಲದಿದ್ರೆ ಕಡಿಲಿಕ್ಕೆ ಆಗ್ತದ?
ಏನು? ಯಾವುದು? ಆಗುದಿಲ್ಲ,
ಬಡಿಗೆ ಇಲ್ದಿದ್ರೆ ಹೊಡಿಲಿಕ್ಕೆ ಆಗ್ತದ?
ಆಗುದೇ ಇಲ್ಲ,
ಗೆರಸೆ ಇಲ್ದಿದ್ರೆ ಗೇರ್ಲಿಕ್ಕೆ ಆಗ್ತದ?
ಕಷ್ಟ ಆಗ್ತದೆ.
ಹೌದಾ?
ಹೌದು,
ಇವ ದೊಡ್ಡ ಕತ್ತಿ ಅಲ್ವ ನಮ್ಮಲ್ಲಿ?
ಹೌದಾ?
ಮತ್ತೆ
ನಾನು ದೊಡ್ಡ ಕತ್ತಿ, ನೀವು ಕಾಯಿ ಹೊಡಿವ.
ಹಾಗಲ್ಲ, ಮತ್ತೊಬ್ಬರನ್ನು ಕತ್ತರಿಸಿ ಕೊಲ್ಲಬೇಕು ಅಂತ ಆದ್ರೆ ಆ ಸಾಮರ್ಥ್ಯ ಬೇಕೇ ಬೇಕು.
ಆ ಕತ್ತರಿಸಿ ಚೆಲ್ಲುವಲ್ಲಿ ನಾನು.
ಅಂತಹ ಸಾಮರ್ಥ್ಯವನ್ನು ನೀನು ಹೊಂದಿದ್ದಿ.
ಸರಿ,
ಮಾತ್ರ ಅಲ್ಲ, ಸ್ಪಷ್ಟವಾಗಿ ಒಂದೇ ವಾಕ್ಯದಲ್ಲಿ ಬಿತ್ತರಿಸುವುದಿದ್ದರೆ ಸುರ ಅಸುರರಲ್ಲಿಯೂ ಸಹ ನಿನಗೆಣೆಯಾದವರು ಬೇರೆ ಯಾರೂ ಇಲ್ಲ.
ಒಂದೇ ವಾಕ್ಯ.
ಈ ಸಲ ನನ್ನ ಮತ, ನನ್ನ ಬಹುಮತ ನಿನಗೆ.
ಯಾರಿಗೆ?
ನಿನಗೆ.
ನನಗೆ
ಎಂತಾಯ್ತು ಮಗ?
ಒಂದು ಅಭಿನಯವೂ ಗೊತ್ತಾಗುದಿಲ್ಲ ನಿಮಗೆ.
ಅಲ್ಲ, ನನಗೆ ಯಾವುದೋ ಒಂದು ಅಭಿನಯ ಅಂತ ಗೊತ್ತಾಯ್ತು.
ಏನು ಅಂತ ಗೊತ್ತಾಗ್ಲಿಲ್ಲ ಅಷ್ಟೇ.
ವಿಜಯದ ಸಂಕೇತ
ಓ, ನಾವೆಲ್ಲ ವಿಜಯದ ಸಂಕೇತ ಅಂತ ಹೇಳಿದ್ರೆ ಗೆದ್ದಿದ್ದೇವೆ ಅಂತ. ಇದು
ಅದನ್ನೇ ನಾನು ಮಾಡಿದೆ ಅಂತಾದ್ರೆ ನನಗೆ ನಿಮಗೆ ಅಂತ ವ್ಯತ್ಯಾಸ. ನಾವು ಅದಕ್ಕಾಗಿ ಕ್ರಮವನ್ನು ಬದಲಾಯಿಸಿದ್ದೇವೆ.
ಊರಿಗೊಂದು ದಾರಿ ಆದ್ರೆ ಕೋರ್ನೆಗೆ ಮತ್ತೊಂದು ದಾರಿ.
ನಿಮಗೊಂದು ದಾರಿ ಆದ್ರೆ ನಂಗೊಂದು ದಾರಿ
ಉಳಿದವರೆಲ್ಲ ಸಕ್ಕರೆ ತಿಂದ್ರೆ ನಾವು ಮಣ್ಣೆ ತಿನ್ನುವುದು.
ಅಲ್ಲ, ತೊಗರಿ ತಿಂತೇವೆ. ಬ್ಯಾಡ್ದು ಹೋಗೋದು ಮಾತಾಡಬೇಡ.
ಅಲ್ಲ ಅಲ್ಲ ಅಲ್ಲ,
ಹಾಗಲ್ಲ ಅಂದ್ರೆ ನಾವು ಬದಲಾಯಿಸಿದ್ದೇವೆ, ನಮ್ಮಂತೆ ಮತ್ತೊಬ್ಬರು ಆಗಬೇಕು,
ಹೊಸದಾದ ದಾರಿಯನ್ನು ಕಂಡುಹಿಡಿಯುವಂತಹ ಸಾಮರ್ಥ್ಯ ನೀನು ಹೊಂದಿದ್ದಿ.
ಆದರ್ಶರಾಗಬೇಕೆನ್ನುವ ಸಲುವಾಗಿ.
ಇದು ವಿಷಯ ನನಗೆ ಗೊತ್ತಿತ್ತು, ಆದ್ರೂ ಅವಳಲ್ಲಿ ನಾನು ಇದುವರೆಗೆ ಹೇಳಿಲ್ವಾಗಿತ್ತು.
ಸರಿ.
ಯಾಕೆ ಕೇಳಿದ್ರೆ, ಯಾವ ಗಂಟೆನೇ ಆದರೂ ಸಹ ತಾನಿಷ್ಟೇ ಮಾಡಿದ್ದು, ತನಗೆ ಸಹಾಯಕನಾಗಿ ಸುದರ್ಶನ ಇದ್ದ ಅಂತ ಹೇಳಲಿಕ್ಕಾಗುತ್ತದಾ?
ಸಂಸಾರದ ಹುಟ್ಟೋದು ಸಮಸ್ಯೆ ಆಗ್ತದೆ, ಗೊತ್ತುಂಟು ನಂಗೆ.
ಹೆಣ್ಣು ಅದು ಮದುವೆ ಆದವರಿಗೆ ಅರ್ಥ ಆಗುತ್ತದೆ. ಅವಳು ಹೇಳಿದ್ದೆಲ್ಲ ಸತ್ಯವೇ, ಅವಳು ಹೇಳಿದ್ದೆಲ್ಲ ಸತ್ಯವೇ.
ನಾ ಅದಕ್ಕೆ ಸೇರಿಸಿ ಹೇಳ್ತೇನೆ.
ಅಲ್ಲಲ್ಲ, ಆದರೆ ಒಂದು ಶಬ್ದ ಸೇರಿಸಬೇಕಿತ್ತು. ನೀವು ಇಷ್ಟೆಲ್ಲ ಸಾಧನೆ ಮಾಡಿದ್ದೀರಿ, ಸುದರ್ಶನ ಕೃಪಾಪೋಷಿತದಲ್ಲಿ ಅಂತ ಹೇಳಬೇಕಿತ್ತು.
ಇದು ಇದು ಒಂದು ಮಾತು ಕೇಳ್ಕೊಳ್ಳಿ, ಮುಂದೆ ಯಾವಾಗ ಗೊತ್ತಾದ್ರೆ ಬೈತಾರೆ.
ಅದೊಂದು ತಪ್ಪು. ಈಗ ಅವಳ ಪರವಾಗಿ ನಾನು ನಿನ್ನಲ್ಲಿ ಕ್ಷಮೆ ಯಾಚಿಸ್ತಾ ಇದ್ದೇನೆ ಪುಣ್ಯಾತ್ಮ. ನೀವೊಂದು ಅಲ್ಲಿ ಇಲ್ಲದೇ ಇದ್ರೆ ನನ್ನ ಅಸ್ತಿತ್ವವೇ ಅಲುಗಾಡಿ ಹೋಗ್ತದೆ.
ಮತ್ತೆ ಮತ್ತೆ
ನಾನು ಜೀವನದಲ್ಲಿ ಇರುವುದಿದ್ರೆ ನಿನ್ನಿಂದಲೇ.
ಇದು ಅರ್ಥ ಆಯ್ತಲ್ಲ?
ಹೌದೌದು. ಹಾಂ, ಆಯ್ತಾ, ಮುಗೀತಲ್ಲ ಈಗ ಪ್ರಕರಣ ಸುಖಾಂತಿ ಆಯ್ತಲ್ಲ.
ಹಾ, ಅಲ್ಲ ಅರ್ಥ ಇದೆ.
ಈಗ ಅವಳ ಎದುರಿನಲ್ಲಿಯೇ ಹೇಳಿದ್ದೇನೆ, ನಿನ್ನಿಂದಲೇ ನಾನು ಎನ್ನುವ ಹಾಗೆ.
ಹಾ ಹಾ ಹಾ, ಅದಕ್ಕೆ
ಹೌದಾ? ಮತ್ತೆ ಮುಗೀತಲ್ಲ ಪ್ರಕರಣ. ನೀ ಎಲ್ಲಿಂದ ಬಂದಿಯೋ ಅಲ್ಲಿಗೆ ಹೋಗು.
ಅದಾಗ್ಲಿಕ್ಕಿಲ್ಲ. ತಿರುಗಿ ಸ್ಥಾನ ಸೇರುವವನೇ ಅಲ್ಲ ನಾನು. ನಾನು ಇವತ್ತಿಗೆ ನಿಮ್ಮ ಮೇಳ ಬಿಟ್ಟೆ.
ನೀ ಮನೆಯಿಂದ ಹೊರಟೆ ಮತ್ತೆ ಮನೆಗೆ ಹೋಗುದಿಲ್ವಾ?
ನಾ ಇವತ್ತು ನಿಮ್ಮ ಮೇಳ ಬಿಟ್ಟೆ.
ಏ ಏ ಹಾಗೆಲ್ಲ ಮಾಡಬೇಡ.
ಇಲ್ಲ ಇಲ್ಲ, ನೀ ಎಂತ ಹೇಳಿದ್ರು ಆಗುದು.
ಅಲ್ಲ, ಈಗ ನಮ್ಮಲ್ಲಿ ಈಗ ನೋಡು, ನೀ ಬಿಟ್ಟರು ತೊಂದರೆ ಇಲ್ಲ, ನಾವು ಸುಧಾರಿಸ್ತೇವೆ, ನಾವು ಗಂಡ ಹೆಂಡತಿ ಇಬ್ರು ಸುಧಾರಿಸ್ತೇವೆ.
ನಾ ಮೇಳ ಬಿಟ್ಟೆ ಅಂದ್ಮೇಲೆ ಬಿಟ್ಟೆ. ಅಲ್ಲ, ನಂಗೆ ನಾ ಬರುವಾಗ ಗೊತ್ತಾಯ್ತು ನೀವಿಬ್ಬರೇ ಸುಧಾರಿಸ್ತೀರಿ ಅಂತ. ಯಾರು ಮಾತಾಡ್ತಿದ್ರೆ ನೀವಿಬ್ಬರೇ ಮಾತಾಡ್ತಾ ಮುಗಿಸ್ತೀರಿ ಅಂತ ಗೊತ್ತಿತ್ತು.
ಆದರೆ ಬಿಟ್ಟು ನಿನ್ನ ಕತೆ, ನಿನಗೊಂದು ಗಟ್ಟಿಯಾದ ಸ್ಥಾನ ಬೇಕಾ ಬೇಡವಾ?
ಓ,
ಅದನ್ನ ನೀನೇ ಹಾಳಾಗಬಾರ್ದು ಅಂತ.
ಅಂದ್ರೆ ನಾನು ಈ ಮನೆಯನ್ನ ಬಿಟ್ಟು ಪಕ್ಕದಲ್ಲಿ ಹೊಸ ಬಿಡಾರ ಮಾಡ್ಕೊಂಡು.
ಹಾ, ಹ್ಮ್, ಹೊಸ ಬಿಟ್ಟಾರ ಯಾಕೆ?
ಯಾಕೆ? ಸುದರ್ಶನ ಇಲ್ಲದಿರುವ ನೀನೇನೆನ್ನುವುದು ಪ್ರಪಂಚಕ್ಕೆ ಗೊತ್ತಾಗ್ಬೇಕು. ಇವತ್ತು ಏನು ಸತ್ಯಾಸತ್ಯತೆ ಎನ್ನುವುದು ಇವಳು ತಿಳಿದುಕೊಳ್ಳುವಲ್ಲಿ ಇಷ್ಟೆಲ್ಲ ಪ್ರಯತ್ನ ಪಟ್ಲು.
ಹಾ,
ನಾಳೆ ಪ್ರಪಂಚಕ್ಕೆ ಸತ್ಯ ಏನು ಅನ್ನುವುದು ಗೊತ್ತಾಗ್ಬೇಕು. ಎಲ್ಲರ ಮನೆಗೆ ಹೋಗಿ ನಾನಿಂತದ್ದು ಮಾಡಿದ್ದೇನೆ ಅಂತ ಹೇಳ್ತಾ ಇರುವುದಲ್ಲ, ನಾನಿಲ್ಲದ ನೀನೇನನ್ನುವುದು ಪ್ರಪಂಚ ಒಪ್ಪಿಕೊಳ್ಬೇಕು ಅಂತ ನಾನು ಪ್ರತ್ಯೇಕವಾಗಿ ನಿಲ್ಲಬೇಕಾದದ್ದು ಅನಿವಾರ್ಯ.
ಓಹೋ ಹೋ,
ಅದಕ್ಕಾಗಿ ಪಕ್ಷ ಬಿಟ್ಟೆ.
ನೋಡುವ, ಅದು ವೈದ್ಯನ ಹಂಗಿರುವುದು ರೋಗಿಗೆ ಮಾತ್ರ ಅಲ್ವಾ?
ನಂಜಿನ ಮಾತಾಡ್ಬೇಡ, ನಂಜಿನಲ್ಲಿ ಮನಗ್ದವ ನೀನು ಬರುವಾಗ ನಂಜಿಂದೇ ಮಾತಾಡ್ಬೇಡ ನೀನು.
ಹಾಗಲ್ಲ, ನಮಗೆ ತಾಪತ್ರಯ ಬಂದ್ರೆ ಮಾತ್ರ ಅವಳು ನಿನ್ನ ನೆನಪಾಗುವುದು.
ಎಲ್ಲಿಯಾದ್ರೂ ನಿನಗೆ ಸಮಸ್ಯೆ ಒದಗಿ ಬಂತು ಅಂತಾದ್ರೆ
ಹಾ, ಬಂದ್ರೆ
ಹೇಳ್ಕಳಿಸಿ,
ಹಾ
ನನಗೆ ಹೇಳ್ಕಳಿಸಿ. ನನಗೆ ಪುರ್ಸೊತ್ತಿದ್ರೆ, ಬರಬೇಕು ಅಂತ ಅನಿಸಿದ್ರೆ, ನಿನಗೆ ಯೋಗ ಒಳ್ಳೇದಿದ್ರೆ ಬಂದರೂ ಬಂದೆ.
ಹಾ ಹಾ ಹಾ, ಇಲ್ಲದಿದ್ರೆ ಬರುವುದಿಲ್ಲ.
ಅದು ನನ್ನ ಮನಸ್ಸು
ಹಾಂ ಹಾಂ, ಸರಿ ಇರುವುದಿಲ್ಲ.
ಸರಿ ಇರ್ತದೆ, ನಿನ್ನ ಮೇಲೆ ಹೇಗಿರ್ತದೆ ಅಂತ ಗೊತ್ತಿಲ್ಲ.
ಹಾಂ ಹಾಂ ಹಾಂ, ಸರಿ ಸರಿ.
ಅದಕ್ಕಾಗಿ ಪ್ರತಿ ಬರುವುದಿಲ್ಲ, ನಾನು ಬರುವುದಿಲ್ಲ, ಬಿಡುವುದು ಬಿಡುವುದೇ
ಈಗ ಬಿಡುದು ಬಿಡುದೆ ಬಿಡುದು ಬಿಡುದೆ ನೋಡು, ಒಂದು ವರ್ಷ ಬಿಟ್ಟರೆ ತೊಂದರೆ ಇಲ್ಲ, ಬರೋ ವರ್ಷ ಬಾ.
ಇಲ್ಲ.
ನೀ ಎಷ್ಟೊತ್ತಿಗೂ ಬೇಕಪ್ಪ.
ಮನಸ್ಥಿತಿ ಇದ್ದವ ಹೇಗಿರ್ಬೇಕು ಗೊತ್ತುಂಟಾ?
ಹಾ
ಈ ವರ್ಷ ಬಿಟ್ಟರು ಬರುವ ವರ್ಷ ಬಾ ಅಂತ ಹೇಳುವುದಲ್ಲ, ಈ ವರ್ಷದಿಂದನೇ ಬಾರ ಅಂತ ಹೇಳ್ಬೇಕು.
ಹಾ,
ಬಿಟ್ಟರೆ ಬರುವ ವರ್ಷ ಬಾ ಅಂತ ಹೇಳಿದ್ರೆ ಈ ವರ್ಷ ಇದ್ದವನು ಮತ್ತೆ ಬೈ ಬಿಡ್ತಾರೆ.
ಆಗಲ್ಲ ಆಗಲ್ಲ, ಈಗ ನೀವು ಹೊರಟೆ ಅಂತ ಹೇಳಿದ್ಯಲ್ಲ, ಮತ್ತೆ ಅಲ್ಲಿ ಬರ್ತೇನೆ ಮಾತು ಕೊಟ್ಟಿದ್ದಿದ್ರೆ
ಹೌದಾ? ಬಿಟ್ಟೆ. ಇಲ್ಲ ಇಲ್ಲ, ನಾನು ಯಾರಿಗೂ ಮಾತು ಕೊಟ್ಟು ಸ್ಥಳ ಬಿಡುವಲ್ಲ.
ಹೌದಾ?
ನಾನಿದ್ದಲ್ಲಿ ಎಲ್ಲರೂ ಬರ್ಬೇಕು, ಅಷ್ಟು ಮಾಡ್ತೇನೆ. ಆಗುದಿಲ್ಲ ಅಮ್ಮ. ಓಯ್ ಮನ್ಮೂರು.
ಏನು
ತಾನೆಂಬುದಡರಲು.
ನಮಸ್ಕಾರ ಅವನಿಗೆ.
ಆ.